ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗುತ್ತೆ. ಪ್ಲಾಸ್ಟಿಕ್ಕನ್ನು ಕಮ್ಮಿ ಯೂಸ್ ಮಾಡೋದು, ರೀಯೂಸ್, ರೀಸೈಕಲ್, ಇದೆಲ್ಲ ನಮ್ಮ ಒಂದು ಜವಾಬ್ದಾರಿ ಆಗುತ್ತೆ. ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಕೊಡೋದೊಂದು ಉಡುಗೊರೆ ಏನು ಅಂದರೆ ಅದು ಒಂದು ಯಾವುದೇ ಒಂದು ಕಲುಷಿತ ಇಲ್ಲದ ಒಂದು ಪರಿಸರ ಹಾಗೂ ಪ್ಲಾಸ್ಟಿಕ್ ಮುಕ್ತ ಪರಿಸರ. ಅದಕ್ಕೆ ನಾವೆಲ್ಲ ಈ ದಿನ ಒಂದು ಶಪಥ ತಗೊಳ್ಬೇಕಿದೆ. ಎಲ್ಲ ಕೈ ಜೋಡಿಸಿ ಪ್ಲಾಸ್ಟಿಕ್, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಏನು ನಾವು ಯೂಸ್ ಮಾಡ್ತೀವಿ, ಅದರಿಂದ ಎಷ್ಟೊಂದು ಹಾನಿಗಳಿದೆ. ನಮಗೆ ಭಾಳ ತುಂಬ ಕನ್ವೀನಿಯೆಂಟ್ ಆಗುತ್ತೆ ಪ್ಲಾಸ್ಟಿಕ್ ಯೂಸ್ ಮಾಡೋದು. Single use plastic, plastic bag, plastic plate ಹಾಗೂ ಪ್ಲಾಸ್ಟಿಕ್ ಸ್ಪೂನ್ಸು. ಬಟ್ ಇದರಿಂದ ಎಷ್ಟೋ ಜನರಿಗೂ ತೊಂದರೆ ಹಾಗೂ ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗುತ್ತೆ. ಎಷ್ಟೋ ಹಸು ಕರುಗಳು ಅದನ್ನು ಪ್ಲಾಸ್ಟಿಕ್ ತಿಂದು ಎಷ್ಟೋ ಮೃತಪಟ್ಟಿದ್ದಾವೆ. ಈಗ ಮೈಕ್ರೋ ಪ್ಲಾಸ್ಟಿಕ್ ಕೂಡ ನೀರಲ್ಲಿ ಸೇರ್ಕೊಳ್ಳುತ್ತೆ, ಗಾಳಿಯಲ್ಲಿ ಸೇರ್ಕೊಳ್ಳುತ್ತೆ, ನಮ್ಮ ಶರೀರದಲ್ಲಿ ಸೇರ್ಕೊಳ್ಳುತ್ತೆ. ಕ್ಯಾನ್ಸರು ಮುಂತಾದ ರೋಗಗಳಿಗೆ ಸುಮಾರು ಜನ ತುತ್ತಾಗ್ತಾ ಇದ್ದಾರೆ. ಕ್ಯಾನ್ಸರ್ ಯಾಕೆ ಬಂತು ಅಂದರೆ ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ ಯಾಕೆ ಬಂತು. ಇವೆಲ್ಲ ಕಾರಣಗಳಿಂದ, ನಮ್ಮ ಒಂದು ಅನ್ಹೆಲ್ದಿ ಲೈಫ್ ಸ್ಟೈಲಿಂದನೇ ಇವೆಲ್ಲ ಆಗ್ತಾ ಇದ್ದಾವೆ. ಆದುದರಿಂದ ಇದೊಂದು ನಮಗೆ ಒಳ್ಳೆ ಅವಕಾಶ. ಈ ಒಂದೇ ದಿವಸ ನಾವು ಒಂದು ಸ್ವಲ್ಪ ಜಾಗೃತಿಯಿಂದ ನಮ್ಮ ಸುತ್ತಮುತ್ತಲು ಏನೇನು ಗಿಡಗಳಿದಾವೆ, ಮರಗಳಿದಾವೆ, ಪ್ರಾಣಿ ಪಕ್ಷಿಗಳಿದಾವೆ, ಅವನ್ನೆಲ್ಲ ಒಂದ್ಸರಿ ನೋಡಿ ಅವಕ್ರ ಜೊತೆ ನಾವು ಬದುಕಬೇಕು. ಅವನ್ನ ನಾಶ ಮಾಡಿ ನಾವು ಬದುಕೋದಲ್ಲ, ನಾವು ಕೂಡ ಅವ್ರೊಟ್ಟಿಗೆ ಬದುಕಬೇಕು. ಹಾಗೂ ನಮ್ಮ ಡೈರೆಕ್ಟ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿಯಲ್ಲಿ ಕೂಡ ಇದೆ ಏನಂದ್ರೆ, ನಾವು ನಮ್ಮ ಪರಿಸರಗಳನ್ನ ರಕ್ಷಣೆ ಮಾಡೋದು ಪ್ರತಿಯೊಬ್ಬ ಸಾರ್ವಜನಿಕ, ಪ್ರತಿಯೊಬ್ಬ ಸಿಟಿಸನ್ ಒಂದು ಕರ್ತವ್ಯ ಆಗಿರುತ್ತೆ. ಅದಕ್ಕೆ ನಾವೆಲ್ಲ ಕೈ ಜೋಡಿಸಿ ಈ ದಿನ ಶಪಥ ತಗೊಳ್ಳೋಣ ಹಾಗೂ ಪ್ಲಾಸ್ಟಿಕ್ ಮುಕ್ತ ಒಂದು ನಗರಕ್ಕೆ, ಒಂದು ರಾಜ್ಯಕ್ಕೆ, ಒಂದು ದೇಶ ಕಟ್ಟೋಣ ಅಂತ ಹೇಳಿ ಒಂದೆರಡು ಮಾತನ್ನ ಮುಗಿಸ್ತೀನಿ. Thank you.